Hello everyone, welcome back to our channel. ಇವತ್ತು ನಾನು ನಿಮಗೆ ಒಂದು ರುಚಿಕರವಾದ ಸಂಪ್ರದಾಯಬದ್ಧ ಹೋಳಿಗೆ ಸಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಬ್ಬಟ್ಟು ಸಾರು ಅಂತ ಕೂಡ ಹೇಳಿ ಕರೀತಾರೆ. ತುಂಬಾ ರುಚಿಯಾಗಿರುತ್ತೆ. ನೀನು ನಾ ತಿಳಿಸ್ಕೊಡ್ತಿರೋ ವಿಧಾನದಲ್ಲಿ ನೀವು ಮಾಡಿದರೆ ಮನೆ ಪೂರ್ತಿ ಘಮ ಘಮ ಅಂತಿರುತ್ತೆ. ಬೇಳೆ ಹಾಕದೇ ಬರೀ ಬೇಳೆಯ ತಿಳಿ, ಬೇಳೆಯ ಕಟ್ಟು ಇರುತ್ತಲ್ವ, ಅದನ್ನು ಹಾಕಿಬಿಟ್ಟು ರುಚಿಯಾದ ಹೋಳಿಗೆ ಸಾರು ಅಥವಾ ಒಬ್ಬಟ್ಟು ಸಾರು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ನೋಡಿ, ನೆನ್ನೆ ಬೇಳೆ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ? ಇವತ್ತು ಆ ಬೇಳೆಯ ಕಟ್ಟಿರುತ್ತಲ್ವ, ಆ ಕಟ್ಟನ್ನು ಉಪಯೋಗಿಸ್ಕೊಂಡು ನಾವು ಹೋಳಿಗೆ ಸಾರು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ನೋಡಿ, ಮೊದಲನೇದಾಗಿ ಇಲ್ಲಿ ಬೇಳೆನ ಬಸಿದ್ಬಿಟ್ಟು ಕಟ್ಟನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಧನಿಯಾ ತೊಗೊಂಡಿದ್ದೀನಿ, ಹಾಗೆಯೇ ಜೀರಿಗೆ, ಹಾಗೆ ಸಾಸಿವೆ, ಹಾಗೆ ಗಸಗಸೆ ಹೂವು, ಈ ಅನಾನಸ್ ಹೂವು ಅಂತಾರಲ್ಲ ಅದು, ಚಕ್ಕೆ, ಚಕ್ಕರ್ ಮೊಗ್ಗು, ಹಾಗೆ ದಾಲ್ಚಿನ್ನಿ, ಏಲಕ್ಕಿ, ಸ್ವಲ್ಪ ಕಾಳುಮೆಣಸು, ಹೀಗೆ ಎಲ್ಲ ಪದಾರ್ಥ, ಈ ಮಸಾಲ ಪದಾರ್ಥಗಳನ್ನು ನೀವು ತಗೋಬೇಕಾಗತ್ತೆ. ನಾನು ನೋಡಿ ಈ ಇಷ್ಟನ್ನು ತೊಗೊಂಡ್ಬಿಟ್ಟು ಒಂದು ರುಚಿಯಾದಂತಹ ಒಬ್ಬಟ್ಟು ಸಾರು ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬಹಳನೇ ಸರಳವಾಗಿದೆ, ಕೇವಲ ಐದೇ ನಿಮಿಷದಲ್ಲಿ ಫಟಾಫಟ್ ಅಂತ ಹೇಳಿ ನೀವು ಮಾಡಿಬಿಡ್ಬೋದು. ನೋಡಿ, ನಾನೀಗ ಧನಿಯಾನ ಇಲ್ಲಿ ಮಂದ ಉರಿಯಲ್ಲಿ, ಅಂದರೆ ನಿಧಾನ ಉರಿಯಲ್ಲಿ, ಸಣ್ಣ ಉರಿಯಲ್ಲಿ ನೀವು ಇದನ್ನು ಹೀಗೆ ಡ್ರೈಯಲ್ಲೇ ಹುರ್ಕೋಬೇಕಾಗತ್ತೆ. ಎಣ್ಣೆಯನ್ನು ಹಾಕೋದು ಬೇಕಾಗಿಲ್ಲ. ಹೀಗೆ ಡ್ರೈ ಆಗಿಯೇ ನೀವು ಎಲ್ಲ ಪದಾರ್ಥ, ನಾವೇನು ಮಸಾಲೆ ಪದಾರ್ಥಗಳನ್ನು ತೊಗೊಂಡ್ವಿ ಅಲ್ವಾ, ಅವುಗಳನ್ನು ಒಂದೊಂದಾಗಿ ನೀವು ಈ ಥರ ಸಪ್ರೇಟ್ಸಾಗಿ ಸಪ್ರೇಟಾಗಿ ನೀವು ಈ ರೀತಿ ಹುರ್ಕೋಬೇಕಾಗತ್ತೆ. ಮೊದಲನೇದಾಗಿ ನಾನು ಧನಿಯಾನ ಇದನ್ನು ಫ್ರೈ ಮಾಡಿಟ್ಕೊಂಡೆ, ನಂತರ ಜೀರಿಗೆ ಹಾಗೆ ಸಾಸಿವೆನ ಫ್ರೈ ಮಾಡಿಟ್ಕೊಂಡೆ. ನಂತರ ನಾವು ತೊಗೊಂಡಿರುವಂತಹ ಈ ಚಕ್ಕೆ, ಚಕ್ಕರ ಮೊಗ್ಗು, ಹಾಗೆ ಅನಾನಸ್ ಹೂವು, ಏಲಕ್ಕಿ, ಲವಂಗ, ಕಾಳುಮೆಣಸು, ಹಾಗೆಯೇ ಲಾಸ್ಟಲ್ಲಿ ನೋಡಿ ಇದು ಗಸಗಸೆ ಬೇಗ ಅದು ಚಟಪಟ ಅಂತ ಸಿಡಿದ್ಬಿಡುತ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ಹಾಕಿದ್ದೀನಿ. ಅದಿಷ್ಟನ್ನು ಡ್ರೈ ಆಗಿ ಫ್ರೈ ಮಾಡಿಕೊಂಡು ನಂತರ ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಚಿಕ್ಕದಾಗಿದ್ದರೆ ಎರಡು ಈರುಳ್ಳಿ ಹಾಕ್ಕೊಳ್ಳಿ. ಇದರಿಂದ ಸಾರು ಸ್ವಲ್ಪ ಮಂದ ರೀತಿಯಲ್ಲಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈರುಳ್ಳಿನ ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಡ್ರೈ ಆಗಿಯೇ ಫ್ರೈ ಮಾಡ್ಕೊಳ್ಳಿ. ನಂತರ ಅದಕ್ಕೆ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನೂ ಕೂಡ ನಾನು ಇದರ ಜೊತೆಗೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನೀವು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ನಾನಿಲ್ಲಿ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಿಷ್ಟನ್ನು ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲೇ, ಹೈ ಫ್ಲೇಮಲ್ಲಿ ಬೇಡ, ಮೀಡಿಯಮ್ ಫ್ಲೇಮಲ್ಲೇ ಪೂರ್ತಿ ಈ ಮಸಾಲೆನ ನೀಟಾಗಿ ಹುರ್ಕೋಬೇಕಾಗತ್ತೆ. ನಂತರ ರುಚಿಗೆ ಅನುಗುಣವಾಗಿ ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿ, ಒಣ ಮೆಣಸಿನ್ಕಾಯಿ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಹಾಕ್ಕೊಳ್ಬಹುದು. ಖಾರದ ಪುಡಿ ತುಂಬಾ ಖಾರ ಆಗಿದೆ, ಹಾಗಾಗಿ ನಾನಿಲ್ಲಿ ಜಸ್ಟ್ ಎರಡು ಸ್ಪೂನಿನಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈ ರೀತಿ ಖಾರನ ಹಾಕ್ಕೊಂಡ್ಮೇಲೆ ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿ, ನಿಧಾನ ಉರಿಯಲ್ಲಿ ಫ್ರೈ ಮಾಡಿಬಿಟ್ಟು ಅದನ್ನು ಕೂಲ್ ಮಾಡೋಕ್ಕೆ ಇಟ್ಬಿಡಿ. ಅದು ತಣ್ಣಗಾಗಬೇಕು. ನಂತರ ಅದು ತಣ್ಣಗಾಗೋಷ್ಟರಲ್ಲಿ ನಾವಿಲ್ಲಿ ಮಸಾಲೆ ಸಾಮಾನು ಏನು ಹುರ್ಕೊಂಡಿದ್ವಲ್ಲ ಅದನ್ನು ಫಸ್ಟ್ ನಾವು ಪೌಡ್ರನ್ನ ಮಾಡ್ಕೊಂಡು ಬಿಡೋಣ. ನೋಡಿ, ಈಗ ನಾನು ಮಸಾಲೆ ಪದಾರ್ಥ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಈ ರೀತಿ ನಾವೇನು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಈ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿವಲ್ವ, ಅದನ್ನು ಹಾಕಿಬಿಟ್ಟು ಇನ್ನೂ ಕೂಡ ನೋಡಿ ಈ ರೀತಿ ಈ ರೀತಿ ಸಣ್ಣದಾಗಿ ಇದನ್ನು ಮಿಕ್ಸಿ ಮಾಡಿಕೊಂಡು ಬರಬೇಕು. ಇದಿಷ್ಟು ಮಿಕ್ಸಿ ಮಾಡ್ಕೊಂಡ ನಂತರ ನೀವೇನು ಮಾಡಿ, ಮತ್ತು ಒಗ್ಗರಣೆ ಕೊಡಲಿಕ್ಕೆ, ಸಾರಿಗೆ ಒಗ್ಗರಣೆ ಕೊಡಲಿಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆ ಒಂದು ಚಿಕ್ಕದಾಗಿರುವಂತಹ ಈರುಳ್ಳಿ ಅಥವಾ ಅರ್ಧ ಈರುಳ್ಳಿ ತೊಗೊಂಡ್ರು ನಡೆಯುತ್ತೆ, ಒಂದು ಹಾಗೆ ಬೆಳ್ಳುಳ್ಳಿ, ಹಾಗೆಯೇ ನೋಡಿ ಇಂಗು, ಇದಿಷ್ಟು ಹಾಕಿಬಿಟ್ರೆ ಸಾರಂತೂ ಘಮ ಘಮ ಅಂತ ಇರುತ್ತೆ. ಹಾಗೆಯೇ ಒಲೆ ಮೇಲೆ ನೀವು ಪಾತ್ರೆನ ಬಿಸಿ ಮಾಡಲಿಕ್ಕಿಟ್ಟು ಅದರ ಒಳಗಡೆ ಒಂದು ಎರಡು ಸ್ಪೂನಿನಷ್ಟು ಮಾತ್ರ ಆಯಿಲನ್ನು ಹಾಕಿ ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಚಟಪಟ ಅನ್ನುವರೆಗೂ ಅದು ಹಾಗೆ ಬಿಡಿ. ಚಟಪಟ ಅಂದ ಮೇಲೆ ನೀವು ಅದಕ್ಕೆ ಕರಿಬೇವಿನ ಸೊಪ್ಪಾಗಲಿ ಅಥವಾ ಬೆಳ್ಳುಳ್ಳಿ, ಈರುಳ್ಳಿ ಇವುಗಳನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಕೂಡ ಸಾಸಿವೆ ಜೀರಿಗೆ ಚಟಪಟ ಅಂದೇನೆ ನೀವು ಅದನ್ನು ಹಾಕಕ್ಕೆ ಹೋಗ್ಬಿಡಿ, ಅಷ್ಟು ಟೇಸ್ಟ್ ಬರೋದಿಲ್ಲ. ನೋಡಿ, ಈ ರೀತಿ ಸಾಸಿವೆ ಜೀರಿಗೆ ಚಟಪಟ ಅಂದ ಮೇಲೆ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಹಾಗೆ ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಪೂರ್ತಿ ಇದಿಷ್ಟು ಫ್ರೈ ಆದಮೇಲೆ ಇಂಗನ್ನು ಹಾಕಬೇಕಾಗತ್ತೆ. ನೋಡಿ, ಸ್ವಲ್ಪ ನಾನಿಲ್ಲಿ ಇಂಗನ್ನು ಹಾಕ್ತಾಯಿದ್ದೀನಿ. ನಂತರ ಹಾಗೆಯೇ ಒಂದು ಪ್ಲೇಟಲ್ಲಿ ನಾನು ಈಗ ಬೆಲ್ಲ ಮತ್ತು ಉಪ್ಪು ಹಾಗೆಯೇ ನೋಡಿ ಹುಣಸೆ ಹುಳಿನ ಕೂಡ ನಾನು ತೊಗೊಂಡಿದ್ದೀನಿ. ಇದಿಷ್ಟನ್ನು ತೊಗೊಂಡ್ಬಿಟ್ಟು ಮತ್ತೆ ನೀವು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಹುಣಸೆ ಹುಳಿಯ ರಸವನ್ನು ಮಾತ್ರ ಇಲ್ಲಿ ಹಾಕಿ, ಹುಣಸೆ ಹುಳಿಯ ರಸವನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಇದು ಇವೆರಡೂ ಕೂಡ ಚೆನ್ನಾಗಿ ಕುದಿಬೇಕು. ಇದಿಷ್ಟು ಕೂಡ ಚೆನ್ನಾಗಿ ಕುದ್ದ ನಂತರ ನೋಡಿ ಹೀಗೆ ಕುದ್ದ ನಂತರ ನೀವೇನು ಮುಂಚೆ ಮಸಾಲೆ ರುಬ್ಬಿ ಇಟ್ಕೊಂಡಿದ್ರಲ್ಲ ಅದನ್ನು ಇದರ ಜೊತೆಗೆ ಮಿಕ್ಸ್ ಮಾಡಿ. ಫಸ್ಟ್ ನಾವೆಲ್ಲ ಫ್ರೈ ಮಾಡಿಕೊಂಡು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಇದ್ರ ಜೊತೆನೆ ಮಿಕ್ಸ್ ಮಾಡಿಬಿಟ್ಟು ಹಾಕಿ ಮತ್ತೆ ಇದನ್ನು ಕುದಿಲಿಕ್ಕೆ ಬಿಡಿ. ಅದಿಷ್ಟು ಚೆನ್ನಾಗಿ ಕುದ್ದ ನಂತರ ಈ ಬೇಳೆ ಕಟ್ಟನ್ನು ತೆಗೆದು ಇಟ್ಟಿದ್ವಲ್ಲ, ಬೇಳೆ ಬೇಯಿಸ್ಬಿಟ್ಟು ಅದರ ಕಟ್ಟು ತೆಗೆದಿಟ್ಟಿದ್ವಲ್ಲ ಅದನ್ನು ನಾನು ಇದ್ರ ಜೊತೆಗೆ ಹಾಕಿಬಿಟ್ಟು ಕುದೀಲಿಕ್ಕೆ ಇಡ್ತಾ ಇದ್ದೀನಿ. ನಂತರ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಎಡಿಟ್ ಮಾಡುವಾಗ ಉಪ್ಪು ಹಾಕೋದು ಇಲ್ಲಿ ಮಿಸ್ ಆಗಿದೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ರೆ ಆಯಿತು. ಆಹಾ, ರುಚಿ ರುಚಿಯಾದ ಹೋಳಿಗೆ ಸಾರು ರೆಡಿಯಾಗಿಬಿಡುತ್ತೆ. ಹೋಳಿಗೆಗಿಂತ ಹೋಳಿಗೆ ಸಾರನ್ನೇ ಕುಡಿದು ಖಾಲಿ ಮಾಡೋದಂತೂ ಗ್ಯಾರಂಟಿ.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.